ಯಾವ ಏರಿಯಾ ಇದು?
ಇದು H S R Agra Agra H S R.
ಏನ್ ಸಮಸ್ಯೆ ನಿಮ್ಗೆ?
ನಮ್ಮದು ಪಿ ಜಿಗಳದ್ದು ತುಂಬ ಜಾಸ್ತಿ ಆಗಿಬಿಟ್ಟಿದೆ ಸರ್. ನಮ್ಮ ರೋಡಲ್ಲಂತೂ ಇವಾಗ ಎರಡು ಮೂರು ಮೂರು ಪಿ ಜಿ ಆಗಿದೆ. ಹಿಂದೆ ರೋಡಂತೂ ಹುಡುಗರದ್ದು ಪಿ ಜಿ ಫುಲ್ ಆಗಿಬಿಟ್ಟಿದೆ. ನಮ್ಮದು ಹಿಂದ್ಗಡೆ ಒಂದು ಪಿ ಜಿ ಇದೆ, ನರಸಿಂಹರೆಡ್ಡಿ ಅವ್ರದ್ದು ಅಂತ ಪಿ ಜಿ ಇದೆ. ಅಲ್ಲಿ ಹುಡುಗರು ಅಲ್ಲಿಂದ ಆ ಕಡೆ ಜಂಪ್ ಹೊಡಿತಾರೆ. ನಮ್ಮ ಪಕ್ಕದ ಬಿಲ್ಡಿಂಗ್ ಅವರಿಂದ ರೂಮ್ಗೆ ಹೋಗ್ಬಿಟ್ಟು ಜಂಪ್ ಹೊಡ್ಕೊಂಡೋಗಿ ರೂಮಲ್ಲಿ ಗಂಡ ಹೆಂಡತಿ ಮಲ್ಕೊಂಡಿದ್ರೆ, ಹುಡುಗಿರಿದ್ರೆ ವಿಂಡೋ ಓಪನ್ ಮಾಡೋದು, ನೋಡೋದು. ನಮ್ಮ ಕೈಯಲ್ಲೇ ಸಿಕ್ಕಾಕೊಂಡಿದ್ದಾರೆ. ಸಿಕ್ಕಾಕೊಂಡು ಹೊಡ್ತಾ ಬಿದ್ದು ಎಲ್ಲ ಪೊಲೀಸ್ಗೆಲ್ಲ ಕಂಪ್ಲೇಂಟ್ ಕೊಟ್ಟು ಎಲ್ಲ ಮಾಡಿದ್ದೀವಿ. ಇಲ್ಲಿ ಏನು ಮಾಡ್ತಾರೆ, ನಮ್ಮ ರೋಡಲ್ಲಿ ಏನು ಮಾಡಿದ್ದಾರೆ, ಮನೆಗಳು ಅಂತ ಕಟ್ಕೋತಾರೆ, ಪಿ ಜಿಗಳು ಸ್ಟಾರ್ಟ್ ಮಾಡ್ತಾರೆ. ನಾವು ಗಲಾಟೆ ಸ್ಟಾರ್ಟ್ ಮಾಡಿದಾಗ ಇಲ್ಲ ಇಲ್ಲ ನಿಮಗೇನು ಪ್ರಾಬ್ಲಮ್ ಆಗದೆ ಇರೋ ಥರ ನಾವು ನೋಡ್ಕೋತೀವಿ, ಮಾಡ್ತೀವಿ ಅಂತ ಹೇಳ್ತಾರೆ ಅಷ್ಟೇ. ಎಲ್ಲ ಸ್ಟಾರ್ಟ್ ಮಾಡಿ ಎಲ್ಲ ರೆಡಿ ಮಾಡಿ ಕೊಟ್ಟಾದಮೇಲೆ ಅವ್ರ ಈ ಕಡೆ ತಲೆನೇ ಹಾಕೋದಿಲ್ಲ. ನಾವಿಲ್ಲಿ ನೈ ಹಗಲು ರಾತ್ರಿ ಎಲ್ಲನೂ ನಾವು ನೋಡ್ತಾ ಇರ್ತೀವಿ, ಮಾಡ್ತಾ ಇರ್ತೀವಿ. ರಾತ್ರಿ ಹೊತ್ತು ನಾವು ಹೆಂಗಸ್ರೆಲ್ಲ ಆಚೆ ಕುತ್ಕೊಂಡು ಹರಟೆ ಹೊಡೆಯೋದು ಎಲ್ಲ ಮಾಡ್ತಾಯಿದ್ವಿ. ಮಿನಿಮಮ್ ಒಂದು ಗಂಟೆವರೆಗೂ ಮಾತಾಡ್ಕೊಂಡು ಕುತ್ಕೊಳ್ತಾ ಇದ್ವಿ. ಆ ಕಾಲ ಒಂದಿತ್ತು ಆ ಥರ. ಇವಾಗ ಒಂದು ವರ್ಷದಿಂದ ಆ ಥರ ಏನು ಸಿಚುವೇಶನೇ ಇಲ್ಲ. ನಮ್ಮ ಮನೇಲಿ ನನ್ನ ಮಗ ಇದ್ದಾನೆ, ಮಗಳಿದ್ದಾಳೆ, ನಾವು ಆಚೆ ಬಿಡೋದೇ ಇಲ್ಲ. ಯಾಕೆ ಅಂತಂದರೆ ಇಲ್ಲಿ ಚಡ್ಡಿ ಬ್ರಾ ಹಾಕ್ಕೊಂಡು ಓಡಾಡ್ತಾ ಇರ್ತಾರೆ ಹುಡುಗಿರು, ದಮ್ ಹೊಡ್ಕೊಂಡು. ಇಲ್ಲ ಹುಡುಗರು ಗಾಡೀಲಿ ಬರ್ತಾರೆ, ಇಲ್ಲಿ ನಿಂತ್ಕೊಂಡಿರ್ತಾರೆ, ಹುಡುಗಿರು ಆಚೆ ಬರ್ತಾರೆ, ಮಾತಾಡೋದು ಮಾತಾಡ್ಕೊಂಡು ಹೋಗಿ ಹೋಗೋಣ ಅನ್ನೋದಿಲ್ಲ, ಕಿಸ್ ಮಾಡೋದು ಹಾಗೆ ಮಾಡೋದು ಎಲ್ಲ ನಾವು ವಿಂಡೋದೆಲ್ಲ ನೋಡ್ತಾ ಇರ್ತೀವಿ. ನಾವು ಆಚೆ ಮಕ್ಕಳನ್ನೂ ಕಳ್ಸಲ್ಲ, ನಾವು ಬರೋದಿಲ್ಲ. ಈ ಥರ ಪ್ರಾಬ್ಲಮ್ ಆಗ್ತಾಯಿದೆ ಸರ್.
ಈ ಬಗ್ಗೆ ದೂರು ಕೊಟ್ರೆ ಪೊಲೀಸ್ ಇರ್ಬೋದು, ಬಿ ಬಿ ಪಿ ಅಧಿಕಾರಿಗಳಿದ್ರು ಏನು ಕ್ರಮ ಕೈಗೊಳ್ಳಿಲ್ವಾ?
ಹಾಂ, ಬರ್ತಾರೆ ಅವರು, ಬಂದು ವಾರ್ನ್ ಮಾಡೋಗ್ತಾರೆ ಅಷ್ಟೇ, ಆಮೇಲೆ ತಲೆನೇ ಹಾಕೋದಿಲ್ಲ ಈ ಕಡೆ.
ಈಗ ನೀವೇ ಹೇಳ್ತೀರ ಇಲ್ಲೆಲ್ಲ ಇರೋದು ಅಕ್ರಮ ಪಿ ಜಿಗಳು, ಯಾವುದೇ ಪರ್ಮಿಷನ್ ಇಲ್ಲ ಅಂತ.
ಹೌದು, ಗೊತ್ತಿಲ್ಲ ಸರ್.
ಕ್ರಮ ಕೈಗೊಳ್ಳೋದು ಯಾಕೆ ಸುಮ್ಮನಿದ್ದಾರೆ ಅವರು?
ಅದೇ ಅವರು ಕಾಸು ಕೊಟ್ಟು ಬಾಯಿ ಮುಚ್ತಾ ಇದ್ದಾರೋ ಇಲ್ಲ ಇನ್ನೇನು ಮಾಡ್ತಾರೋ ನಮ್ಗೆ ಗೊತ್ತಿಲ್ಲ. ನಮ್ಮ ನಮ್ಮ ರೋಡಲ್ಲಿ ಇರೋ ಗಂಡಸರೆಲ್ಲನೂ ಸ್ಟ್ರೈಕ್ ಮಾಡಿ ಮೀಟಿಂಗ್ ಮಾಡಿ ಎಲ್ಲನೂ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆದರೂ ಒಂದು ಏನು ಯಾರೂ ಏನು ಮಾಡ್ತಾ ಇಲ್ಲ ಈ ಥರ.
ಈಗ ನಿಮ್ಮ ಡಿಮ್ಯಾಂಡ್ ಏನು? ಏನು ನಿಮ್ಗೆ
ನಮಗೆ ಪಿ ಪಿ ಜಿ ಕ್ಲೋಸ್ ಮಾಡಿಸ್ಬೇಕು ಸರ್. ನಮಗೆ ರಾತ್ರಿ ಹೊತ್ತು ಗಲಾಟೆಗಳು ತುಂಬ, ಒಂದು ಗಂಟೆ ಎರಡು ಗಂಟೆ ಆದ್ರೂ ಗಲಾಟೆ ಬಡ್ಕೋತಾ ಇರ್ತಾರೆ. ಇಲ್ಲ ಬರ್ತ್ಡೇ ಪಾರ್ಟೀಸ್ ಆಗಲಿ ಫಂಕ್ಷನ್ಸ್ ಆಗಲಿ ಕಿರ್ಚ್ತಾ ಇರ್ತಾರೆ. ಅಕ್ಕಪಕ್ಕದಲ್ಲೆಲ್ಲ ಫೀ ಫ್ಯಾಮ್ಲಿನೇ ಇರೋದು.
ಪೊಲೀಸ್ ರೌಂಡ್ಸ್ ಹಾಕಲ್ಲ,
ಆ ಇಲ್ಲ ಸರ್, ವಯಸ್ಸೆಲ್ಲ ಬಂದ್ರೂ ಏನು ಪೊಲೀಸ್ ರೌಂಡ್ ಹಾಕಿದ್ರು ಯಾರು ಏನು ಕೇಳೋದಿಲ್ಲ ಸರ್.
ಅವ್ರ ಪಾಡ್ಗೆ ಅವ್ರು ಇರ್ತಾರೆ.
ಅವ್ರ ಪಾಡು ಹೋಗ್ತಾರೆ, ಬೀಟ್ ಮಾಡ್ಕೊಂಡು ಹೋಗ್ತಿರ್ತಾರೆ.
ಅಂದರೆ ಇಲ್ಲಿ ಪಕ್ಕದ ರೋಡಲ್ಲೆಲ್ಲ ಹಂಗೆ ಓಡಾಡ್ತಾರೆ ವಿತೌಟ್
ನಿಮ್ಮ ಹೆಸರಮ್ಮ?
ಹಾಂ, ಹಂಗೇನೆ ಸರ್
ಬಟ್ಟೆಯಲ್ಲಿ.
ಅಲ್ಲ, ಪೊಲೀಸ್ ರೌಂಡ್ ಹಾಕಿದ್ರು ಅವ್ರ ಪಾಡ್ಗೆ ಅವ್ರು ಇದ್ದೇ ಇರ್ತಾರೆ ರೋಡಲ್ಲೇ.
ಇರ್ತಾರೆ. ನೀವು ಬೇಕಾದರೆ ಒಂದು ಇವತ್ತು ನೈಟ್ ಬೇಕಾದರೆ ಒಂದು ರೌಂಡ್ ಹೊಡೀರಿ ಸರ್, ಬೇಕಾದರೆ ನಾನು ಬರ್ತೀನಿ, ತೋರಿಸ್ತೀನಿ. ಎಲ್ಲ ಹುಡುಗರು ಹುಡುಗಿರೆಲ್ಲ ಎಲ್ಲೆಲ್ಲಿ ನಿಂತಿರ್ತಾರೆ, ಇಲ್ಲಿ ದಮ್ ಹೊಡಿತಾ ಇರ್ತಾರೆ. ಬೇಕಾದರೆ ವೀಡಿಯೋ ಕ ಮಾಡಿ ಕಳಿಸ್ತೀನಿ ನಾನು ನಿಮಗೆ. ಆ ಥರ ಮಾಡ್ತಿರ್ತಾರೆ.